ಎಂಪಿಗಳಿಗೆ ಗೋವಿಂದ, ಕೇಂದ್ರ ಸರ್ಕಾರಕ್ಕೆ ಗೋವಿಂದ.
ಬಜೆಟ್ ಮಾಡಿದ್ದಾರೆ, ನಮ್ಮ ಕರ್ನಾಟಕಕ್ಕೆ ಏನೂ ಲಾಭ ಇಲ್ಲ. ಏನು ಇವತ್ತೊಂದು ರೈತರಿಗೆ ಯಾವುದೇ ಥರ ಕೃಷಿ ಇಲಾಖೆಗೆ ಲಾಭ ಇಲ್ಲ, ಮತ್ತು ಯುವಕರಿಗೆ ಕೆಲಸ ಕಾರ್ಯಗಳಿಲ್ಲ, ಒಂದು ಕೆಲಸ ಇಲ್ಲ ಯುವಕರಿಗೆ. ಎಲ್ಲ ಓದಿ ಡಿಗ್ರಿಗಳು ಮಾಡಿ ಡಬಲ್ ಡಿಗ್ರಿ ಮಾಡಿ ಒಂದು ಕೆಲಸ ಒಬ್ಬ ಯುವಕ್ ಯೂತ್ಗೆ ಸಿಗ್ತಾ ಇಲ್ಲ. ಅದಕ್ಕೆ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾಯಿದೆ. ಅದಕ್ಕೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ, ಉಗ್ರ ಹೋರಾಟ ಮಾಡ್ತೀವಿ. ಆ ಕೇಸ್ ಏನು ತಗೊಂಡು ಸ್ಟೇ ತಗೊಂಡಿದ್ದಾರೆ, ಸ್ಟೇ ಕ್ಯಾನ್ಸಲ್ ಮಾಡೋಕ್ಕೆ ನಮ್ಮ ಅಧ್ಯಕ್ಷರು ಹೋರಾಟ ಮಾಡ್ತಾಯಿದ್ದಾರೆ. ಸ್ಟೇ ಕ್ಯಾನ್ಸಲ್ ಆದಮೇಲೆ ಜೋರಾಗಿ ರಸ್ತೆಗಳು ತಡೆ ಕಟ್ತೀವಿ. ತಡೆ ಕಟ್ಟ ನಾವು ಉಗ್ರ ಹೋರಾಟ ಮಾಡಿ ನಮ್ಮ ಏನು ನಮ್ಮ ಕರ್ನಾಟಕ ಏನು ಬರಬೇಕಾದ್ರೂ ನಾವು ಬರೋವರೆಗೂ ನಾವು ಹೋರಾಟ ಮಾಡ್ತೀವಿ.
ನಮ್ಮ ರಾಜ್ಯದಿಂದ ಆಯ್ಕೆಯಾಗಿರುವ ಹಣಕಾಸಿನ ಸಚಿವರಂಥ ನಿರ್ಮಲಾ ಸೀತಾರಾಮನ್ ಇವರಿದ್ದುಕೊಂಡು ಕೂಡ ಎನ್ ಡಿ ಎ ಒಕ್ಕೂಟದ ಎಲ್ಲ ರಾಜ್ಯಗಳಿಗೂ ಕೂಡ ಅನ್ಯಾಯ ಮಾಡಿದ್ದಾರೆ. ಅವರಿಗೆ ಬೆಂಬಲವಾಗಿ ನಿಂದಂಥ ಆಂಧ್ರ ಪ್ರದೇಶ್ ಮತ್ತು ಬಿಹಾರ್ಗೆ ಮಾತ್ರ ಹೆಚ್ಚಿನ ಇದನ್ನು ಕೊಟ್ಟಿದ್ದಾರೆ. ಭಾರತ ದೇಶದ ಹಣಕಾಸು ವ್ಯವಸ್ಥೆಯಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ ಎರಡನೇದು. ಜಿ ಎಸ್ ಟಿ ಹಣವನ್ನು, ಸುಂಕವನ್ನು, ಟ್ಯಾಕ್ಸನ್ನು ಕಟ್ಟೋದ್ರಲ್ಲಿ ಕರ್ನಾಟಕ ಎರಡನೇದಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧವಾಗಿ ಈ ರಾಷ್ಟ್ರದ ಸರ್ಕಾರವನ್ನು ಮಾಡುವವರು ಎಲ್ಲ ರಾಜ್ಯಗಳು ಕೂಡ ಆ ಜನಸಂಖ್ಯೆ ಆಧಾರದ ಮೇಲೆ ಎಲ್ಲ ಅಭಿವೃದ್ಧಿಗೂ ಹಣವನ್ನು ಕೊಡುವಂಥದ್ದು ಹಿಂದಿನಿಂದ ಸರ್ಕಾರಗಳು ಸ್ವತಂತ್ರ ಬಂದಾಗಿನಿಂದ ನಡ್ಕೊಂಡ್ಬಂದಿದೆ. ಅದಕ್ಕೆ ನಾವು ರಾಜ್ಯಭಾರ ಮಾಡಿದಂಥ ಇತ್ತೀಚೆಗೆ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕುವರೆಗೂ ಕೂಡ ಯಾವುದೇ ರಾಜ್ಯಕ್ಕೂ ತಾರತಮ್ಯ ಇಲ್ಲದ ಯು ಪಿ ಎ ಸರ್ಕಾರ, ಸೋನಿಯಾ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ಅವರು, ರಾಹುಲ್ ಗಾಂಧಿ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗಿತ್ತು. ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಬಹಳಷ್ಟು ತಾರತಮ್ಯಗಳಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಗತಿಯಲ್ಲಿರುವಂಥ ಏನು ಪ್ರಾಜೆಕ್ಟ್ಸ್ ಇವೆ ಅವ್ಯಾವುದಕ್ಕೂ ಕೂಡ ಹಣವನ್ನು ಕೊಟ್ಟಿಲ್ಲ. ಬೆಂಗಳೂರು ಬೃಹತ್ ನಗರವನ್ನು ಅದು ಕೂಡ ಒಂದು ದೊಡ್ಡ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ವಿ, ಅದಕ್ಕೂ ದುಡ್ಡು ಕೊಟ್ಟಿಲ್ಲ. ನೀರಾವರಿ ಪ್ರಾಜೆಕ್ಟ್ಸ್ಗೂ ದುಡ್ಡು ಕೊಟ್ಟಿಲ್ಲ. ಆದ್ದರಿಂದ ಇದನ್ನು ಮಲತಾಯಿ ಧೋರಣೆ ಅಂತ ಹೇಳಬೇಕಾಗ್ತದೆ ಮತ್ತು ಬಹಳ ಅನ್ಯಾಯ ಆಗಿದೆ. ಅದನ್ನು ಖಂಡಿಸಿ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಖಂಡನೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ.
ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಕರ್ನಾಟಕ ಸರ್ಕಾರ.